ಬಹುದಿನಗಳ ಜನತೆಯ ಬೇಡಿಕೆಯಂತೆ ಚಾಲುಕ್ಯ ಚಕ್ರವರ್ತಿ ಇಮ್ಮಡಿ ಪುಲಕೇಶಿರವರ ಭವ್ಯ ಪುತ್ಥಳಿಗೆ ಚಾಲುಕ್ಯ ಉತ್ಸವದ ಸಂದರ್ಭದಲ್ಲಿ ಶಂಕುಸ್ಥಾಪನೆ ನೆರವೇರಲಿದ್ದು, ಈ ಕಾರ್ಯಕ್ರಮವನ್ನು ಮಾನ್ಯ ಮುಖ್ಯಮಂತ್ರಿ ಶ್ರೀ ಸಿದ್ದರಾಮಯ್ಯನವರು ನೆರವೇರಿಸಲಿದ್ದಾರೆ. ಹಾಗೂ ಮೂರ್ತಿಯ ಸಂಪೂರ್ಣ ರೂಪುರೇಷ ಹಾಗೂ ಪ್ರತಿಷ್ಠಾಪನೆಯ ಜವಾಬ್ದಾರಿಯನ್ನ ಶಾಸಕರಾದ ಶ್ರೀ ಭೀಮಸೇನ್ ಬಿ ಚಿಮ್ಮನಕಟ್ಟಿರವರು ವಹಿಸಲಿದ್ದಾರೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಶ್ರೀ ಆರ್.ಬಿ. ತಿಮ್ಮಾಪುರ್ರವರು ತಿಳಿಸಿದರು. ಇಮ್ಮಡಿ ಪುಲಕೇಶಿ ಅವರಂತಹ ಮಹಾನ್ ಚಕ್ರವರ್ತಿ ಅವರ ಪುತ್ಥಳಿ ಬಾದಾಮಿಯಲ್ಲಿ ನಿಲ್ಲುವುದು ನಮ್ಮ ಜಿಲ್ಲೆಯ ಹೆಮ್ಮೆ. ಈ ಕೆಲಸವನ್ನ ಯಾವುದೇ ತಡೆ ಇಲ್ಲದೆ ಗುಣಮಟ್ಟದೊಂದಿಗೆ ಪೂರ್ಣಗೊಳಿಸಲು ಸರ್ಕಾರದ ಪರವಾಗಿ ನಾನು ಸಂಪೂರ್ಣ ಬೆಂಬಲ ನೀಡುತ್ತೇನೆ. ಮುಂದಿನ ಚಾಲುಕ್ಯ ಉತ್ಸವದ ವೇಳೆಗೆ ಪುತ್ಥಳಿ ಉದ್ಘಾಟನೆಯಾಗುವಂತೆ ಎಲ್ಲ ವ್ಯವಸ್ಥೆ ಮಾಡಲಾಗುವುದು ಎಂದು ಶಾಸಕರಾದ ಬಿಬಿ ಚಿಮ್ಮನಕಟ್ಟಿರವರು ವಹಿಸಲಿದ್ದಾರೆ. ಜಿಲ್ಲಾಧಿಕಾರಿ, ಉತ್ಸವ ಸಮಿತಿ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಬಾದಾಮಿ ಗುರು ಹಿರಿಯರು, ಯುವಕ ಮಿತ್ರರು, ಮುಖಂಡರು ಉಪಸ್ಥಿತರಿದ್ದರು. ವರದಿ ಕೆಎಚ್ ಶಾಂತಗೇರಿ, Kanaka TV, Bagalkot.
ಅದರ ಜೊತೆಗೆ ಇಮ್ಮಡಿ ಪುಲಕೇಶಿಯವರ ಒಂದು ಸ್ಟ್ಯಾಚ್ಯೂ ಅನಾವರಣ 30 ವರ್ಷಗಳ ಬೇಡಿಕೆ. ಅದರೆಲ್ಲ ಜವಾಬ್ದಾರಿ ನಾನು ಹೊತ್ಕೊಳ್ತೀನಿ ಅಂತೇಳಿ ನಮ್ಮ ಶಾಸಕರು ಅದರ ಜವಾಬ್ದಾರಿ ಹೊತ್ತು ಅವತ್ತೇ ಶಂಕುಸ್ಥಾಪನೆ ಮಾಡಲಿಕ್ಕೆ ಕಾರ್ಯಕ್ರಮಗಳು ಹಾಕೊಂಡಿದ್ದೀವಿ. ಚಾಲುಕ್ಯೋತ್ಸವ ಭರ್ಜರಿ ತಯಾರಿ ನಡೀತಾ ಇದೆ, ಒಳ್ಳೆ ರೀತಿಯಲ್ಲಿ ಆಗ್ತದೆ. ಇದು ಮತ್ತೊಂದು ನೆನಪು, 14 ಹಂತದಲ್ಲಿ ಆದಂತಹ ಚಾಲುಕ್ಯ ಉತ್ಸವದ ಮೀರಿ ಅದರ ಜೊತೆಗೆ ಅಧಿಕಾರಿಗಳ ಜೊತೆಗೆ ಇಲ್ಲಿಯ ಜನಪ್ರತಿನಿಧಿಗಳ ಜೊತೆಗೆ ಪಬ್ಲಿಕ್ ಇನ್ವಾಲ್ವ್ಮೆಂಟ್ ತುಂಬಾ ಇದೆ. ಆ ಒಂದು ಆಸಕ್ತಿ ಇದೆ. ಆ ಆಸಕ್ತಿಗೆ ನಾನು ಏನಪ್ಪ ಇಷ್ಟೊಂದು ಆಸಕ್ತಿ ವಹಿಸ್ತಾರೆ ಇಲ್ಲಿ ಜನ ಸರಗೊಳಿಸುವ ರೀತಿಯಲ್ಲಿ ಎಲ್ಲರ ಒಂದು ಆಸಕ್ತಿ ಇದೆ. ಅದಕ್ಕೆ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಅದ್ಭುತವಾದ ಕಾರ್ಯಕ್ರಮ.
ಇಮ್ಮಡಿ ಪುಲಿಕೇಶಿಗೆ, ಚಾಲುಕ್ಯರ ಚಕ್ರಪತಿ ಇಮ್ಮಡಿ ಪುಲಿಕೇಶಿಗೆ, ದಕ್ಷಿಣ ಪತೇಶ್ವರ ಇಮ್ಮಡಿ ಪುಲಿಕೇಶಿಗೆ, ಚಾಲುಕ್ಯರ ಚಕ್ರಪತಿ ಇಮ್ಮಡಿ ಪುಲಿಕೇಶಿಗೆ, ಬಾದಾಮಿಯ ಚಕ್ರಪತಿ ಇಮ್ಮಡಿ ಪುಲಿಕೇಶಿಗೆ, ವಾತಾಪಿ ಪ್ರಭುಗೆ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.